ಅವು ಏನಾರ ಇರಲ್ಲಕ್ಕ ಅವ್ರದ್ದು ಅವ ಹುರ್ಲ್ ಹಾಕೊಳ್ಳೋ ಮನುಷ್ಯ ಇದ್ದಿದ್ದಿಲ್ಲ.
ಇಂಡಸ್ ಲ್ಯಾಂಡ್ ಖಾಸಗಿ ಫೈನಾನ್ಸ್ ಮಹಿಳಾ ಸಂಘ ಕಿರುಕುಳಕ್ಕೆ ವ್ಯಕ್ತಿಯೊಬ್ಬ ಆತ್ಮಹತ್ಯೆ ಮಾಡಿಕೊಂಡ ಘಟನೆ Bagalkote ನವನಗರದಲ್ಲಿ ನಡೆದಿದೆ. 41 ವರ್ಷದ ದಾದಾ ಹಯಾತ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅನಾರೋಗ್ಯದ ಸಮಸ್ಯೆ ಇದ್ದಾಗ ಇಂಡಸ್ ಲ್ಯಾಂಡ್ ಖಾಸಗಿ ಸಂಘದಲ್ಲಿ ಸಾಲ ಮಾಡಿದ್ರು. ಸಾಲ ಮರುಪಾವತಿ ಮಾಡ್ತೀವಿ ಅಂತ ಪದೇ ಪದೇ ಕೇಳಿಕೊಂಡ್ರು ವಾರದ ಬಡ್ಡಿಗೋಸ್ಕರ ಕಿರುಕುಳ ನೀಡಿದ್ದಾರೆ ಎಂದು ತರನ್ನುಮ್ ಕೊರ್ತಿ ಆತ್ಮಹತ್ಯೆ ಮಾಡಿಕೊಂಡ ದಾದಾ ಹಯಾತ್ ಅವರ ಧರ್ಮಪತ್ನಿ ಮಾಧ್ಯಮಕ್ಕೆ ಮಾಹಿತಿ ನೀಡಿದ್ದಾರೆ. ಈ ಮಧ್ಯೆ ದಾದಾ ಹಯಾತ್ ಅವರ ಸಹೋದರಿ ಸಬಿನಾ ಅವರು ಮಾತನಾಡಿ, ನಮ್ಮದು ದಿನಸಿ ಅಂಗಡಿ ಇದೆ, ವ್ಯಾಪಾರದ ಹಣವನ್ನು ಸಂಜೆ ವೇಳೆಗೆ ಕೊಡ್ತೀವಿ ಅಂದ್ರೂ ಗಲಾಟೆ ಮಾಡಿ ಹೋಗಿದ್ದಾರೆ. ಆತ್ಮಹತ್ಯೆ ಮಾಡಿಕೊಳ್ಳುವಂಥ ವ್ಯಕ್ತಿ ನನ್ನ ತಮ್ಮ ದಾದಾ ಹಯಾತ್ ಅಲ್ಲ. ಖಾಸಗಿ ಹಣಕಾಸು ಸಂಘದ ಅಧಿಕಾರಿಗಳು ಸಾರ್ವಜನಿಕರ ಎದುರು ಅವಾಚ್ಯ ಶಬ್ದಗಳಿಂದ ಬೈದು ಅವಾಂತರ ಮಾಡಿದ್ದಕ್ಕೆ ಇಂಥ ಘಟನೆ ನಡೆದಿದೆ ಎಂದು ಆರೋಪಿಸಿದ್ದಾರೆ. ಇನ್ನು ಮೃತ ದಾದಾ ಹಯಾತ್ ಅವರ ಸಹೋದರ ಅಬ್ದುಲ್ ಗಫಾರ್ ಕೊರ್ತಿ ಮಾತನಾಡಿ, ನನ್ನ ತಮ್ಮ ಸಾಲ ಮಾಡಿಕೊಂಡಿದ್ದು ನಿಜ, ಆದರೆ ಸಾಲಕ್ಕಾಗಿ ಕಿರುಕುಳ ಕೊಟ್ಟಿದ್ದಕ್ಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಂದು ಖಾಸಗಿ ಫೈನಾನ್ಸ್ ವಿರುದ್ಧ ಗುಡುಗಿದರು. ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮವಾಗಬೇಕೆಂದು ಅಬ್ದುಲ್ ಗಫಾರ್ ಮನವಿ ಮಾಡಿದರು. ಆತ್ಮಹತ್ಯೆ ಮಾಡಿಕೊಳ್ಳುವ ಮುನ್ನಾ ದಿನ ಶುಕ್ರವಾರ ಸೆಪ್ಟೆಂಬರ್ 12ರಂದು ಬೆಳಗ್ಗೆ 10 ಗಂಟೆಗೆ ಮತ್ತು ರಾತ್ರಿ 10 ಗಂಟೆಗೆ ದಾದಾ ಹಯಾತ್ ಅವರ ಮನೆಗೆ ಬಂದು ಗಲಾಟೆ ಮಾಡಿದ್ದೇ ಆತ್ಮಹತ್ಯೆಗೆ ಕಾರಣ ಎನ್ನಲಾಗಿದೆ. ಮದುವೆಯಾಗಿದ್ದು ಮೂವರು ಮಕ್ಕಳಿದ್ದಾರೆ. ಕುಟುಂಬದಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ. ಖಾಸಗಿ ಸಂಸ್ಥೆಗಳ ಕಿರುಕುಳಕ್ಕೆ ರಾಜ್ಯದಲ್ಲಿ ಮತ್ತೆ ಇನ್ನೆಷ್ಟು ಬಲಿ ಪಡೆಯಲಿದೆ? ಇದೆಲ್ಲದಕ್ಕೂ ಕೊನೆಯಾಗುವುದು ಯಾವಾಗ ಎಂದು ಸಾರ್ವಜನಿಕರು ಕೇಳುತ್ತಿದ್ದಾರೆ. ಅದೇನೇ ಇರಲಿ, ಏನೂ ಅರಿಯದ ಮೂವರು ಮಕ್ಕಳು ಅನಾಥರಾಗಿದ್ದು ಮುಂದಿನ ಭವಿಷ್ಯ ಹೇಗೆ ಎಂಬುದೇ ಯಕ್ಷ ಪ್ರಶ್ನೆಯಾಗಿದೆ. Arif Bepari, Super Times News, Bagalkot.
ಅದು ಅವ್ನಿಗೇನು ಕ್ಯಾನ್ಸರ್ ಏನು ಆಗಿತ್ತು ಸರ್ ಬಾಯಿಗೆ.
ಓಕೆ.
ಕ್ಯಾನ್ಸರ್ ಆಗಿದ್ದ ಸಂಬಂಧ ಏನೈತೆ ನೋಡ್ರಿ, ಅದು 3 ಲಕ್ಷ ರೂಪಾಯಿ ಏನೈತಿ ಇಂಡಿಸೆಂಟ್ ಫೈನಾನ್ಸ್ದಲ್ಲಿ ಏನೈತಿ ಸಾಲ ತೊಗೊಂಡಿದ್ವಿ.
ಓಕೆ.
ಹಾಸ್ಪಿಟಲ್ ತರ್ಸೋ ಸಂಬಂಧ. ಅದು ತೋರಿಸೋ ಸಂಬಂಧ ತೊಗೊಂಡ್ರ ಅಂತ ಹೇಳಿದ್ರೆ ಇವರು ಬ್ಯಾಂಕ್ನವ್ರು ನಿನ್ನೆ ಏನೈತಿ ಬಂದು ನಮ್ಮ ನಮ್ಮ ಸಿಸ್ಟರ್ಗೆ, ಆನಂತರ ನಮ್ಮ ವೈನಿಗೆ ಏನೈತಿ, ನಮ್ಮ ತಮ್ಮಗೆ ಏನೈತಿ ಬಡ್ಯಾಕೆ ಹೋದ್ರಂತ ಸರ್.
ಜಬರ್ದಸ್ತಿ.
ಹ್ಞೂ.
ಓ, ನಮ್ಮ ತಮ್ಮಗೆ ಚಪ್ಪಲ್ ತೊಗೊಂಡು ಬಡದ್ರಂತ ಸರ್. ಬಡದು ಏನೈತಿ, ಇವ ಏನು ರಾಂಗ್ ಮಾತಾಡ್ಯಾನ, ಇವನು ಮಾತಾಡ್ಯಾನ ಸರ್, ಇವಂಗೂ ಇದು ಆಗಿಲ್ಲ ರೀ.
ಮೊದಲ ಏನು ಹೇಳ್ಯಾನ ನಮ್ಮ ತಮ್ಮ, ನಮ್ಮ ಕಡೆ ಹಾಕತ್ತಾನ ನಿನ್ನೆ, ನಮ್ಮ ಕಡೆ ರೊಕ್ಕ ಇಲ್ಲ, ನಾ ಇನ್ನೊಮ್ಮೆ ತುಂಬ್ತೇನೆ ರೀ, ನನಗೆ ಆರಾಮಿಲ್ಲ, ಈಗ ನಮ್ಮ ಕಡೆ ರೊಕ್ಕ ಇಲ್ಲ, ನೀ ಏನು ಮಾಡ್ತಿ ಮಾಡು. ಒಂದ್ಸಲ ಬೈದ್ ನಾವ ನಮ್ಮ ತಮ್ಮ, ಅವನ ಬೈದ್ ಗ್ಯಾಸ ಚಪ್ಪಲಿ ತಗೊಂಡ್ ಹೊಡ್ಯಾಕತ್ತಾನ, ಇಷ್ಟು ಜಬರ್ದಸ್ತಿ ಮಾಡಾಕತ್ತಾನ ಅವ ಸರ್. ಹಿಂಗೆ ಮಾಡುದು ಏನು ಮಾಡ್ಕೋತಿ ಮಾಡ್ಕೋ ಅಂತಾನವ ಸರ್ ನಮ್ಮ ತಮ್ಮಗೆ.
ಅವ್ರ ಹೆಸರೇನ್ರಿ?
ಬ್ಯಾಂಕಿನ ಹೆಸರು ಏನ್ರಿ ಗೊತ್ತಿಲ್ಲ?
ಅವರು ಬಂದಿದ್ರಲ್ಲ, ಅವ್ರ ಹೆಸರು ಯಾರಾದರೂ ಗೊತ್ತಾ ನಿಮಗೆ?
ಫೈನಾನ್ಸ್ ಕಂಪ್ನಿ ಏನ್ರಿ?
ನಾಮ್ ಕ್ಯಾಟ್ ಮಾಲೂಮ್.
ಅವ್ರದ್ದು ಫೋನ್ ನಂಬರ್ ಐತ್ರಿ ಸರ್.
ಬ್ಯಾಂಕಿನ ಹೆಸರು?
ಫೋನ್ ನಂಬರ್ ಇದೆ.
ಫೋನ್ ನಂಬರ್ಸ್ ಅದಾವ ಸರ್.
ಬ್ಯಾಂಕ ನಾಮ್ ಕ್ಯಾ?
ಓಕೆ, ಯಾವ ಫಿನಾನ್ಸ್ ಸರ್ ಅದು?
ಯಾವ ಫೈನಾನ್ಸ್?
ಇಂಡೋಷನ್ ಬ್ಯಾಂಕ್.
ಇಂಡಸ್ಟ್ರಿಯಲ್ ಬ್ಯಾಂಕ್.
ಇಂಡೋಸಲ್ ಬ್ಯಾಂಕ್. ಹ್ಞೂ ಹ್ಞೂ. ಎಷ್ಟು ವರ್ಷ ಆಯಿತು ನೀವು ಇದು ಸಾಲ ತಗೊಂಡು?
2 ವರ್ಷ ಆಯ್ತು ಸರ್.
ದೋ 2 ವರ್ಷ.
2 ವರ್ಷ ಆಯಿತು. ಓಕೆ, 2 ವರ್ಷದಲ್ಲಿ ನಿನ್ನೆನ ಈ ರೀತಿ ಮನೆಗೆ ಬಂದು ಗಲಾಟೆ ಮಾಡಿದ್ದು ಅಥವಾ ಅವಾಗ ಅವಾಗ ಬಂದು ಗಲಾಟೆ ಮಾಡ್ತಾ ಇದ್ರು?
ಯಾವಾಗ ಹಪ್ತಾ ಹಪ್ತಾ ಬರಾಕತ್ತಾರ್ರಿ. ಒಂದ್ ಮತ್ತ ಒಂದ್ ಆಪರೇಷನ್ ಆಗೈತಿ, ಅವ್ನ್ ಭಾಳ ತ್ರಾಸ ಆಗೈತಿ. ಈಗ ರೊಕ್ಕ ಇಲ್ಲ ನಾ ತುಂಬ್ತೀವಿ.
ಆಪರೇಷನ್ ಯಾವಾಗ ಆಗೈತ್ರಿ?
ಆಪರೇಷನ್ ಹಾಕ್ಯ ಸರ್ 4 ವರ್ಷ ಆತಲ್ಲ.
ಏ ಇಲ್ಲ, 2, 2.5 ವರ್ಷ.
ಅವಾಗ ಎದ್ರ ಸಲಾಗ ಅವ್ನ್ ತುಂಬಿಲ್ಲ, ತುಂಬ್ತೀನಿ ನಾ ಎಲ್ಲೇ ಹೋಗಂಗಿಲ್ಲ, ಇಷ್ಟು ಮನಿ ಮತ್ ಮನಿ ಐತಿ ಮಾಲ್ ಐತಿ ಹೇಳಾಕತ್ತಾನ, ಒಟ್ಟ ಕೇಳಲ್ಲ ಅವ.
ಎಷ್ಟೈತ್ರಿ ಸಾಲ?
ಈಗ ಸಾಲ 3 ಲಕ್ಷ ರೂಪಾಯಿ ಐತೆ ಸರ.
ಸಾಲ ಎಷ್ಟು?
ಹ್ಞೂ.
ಮನೆ ಅಂಗಡಿಯಲ್ಲಿ ಏನೈತಿ ಕನಿಷ್ಠ ಒಂದು 5ಲಿಂದ 6 ಲಕ್ಷ ರೂಪಾಯಿ ಮಾಲ್ ಐತಿ ಸರ್. ಎಲ್ಲ ಐತೆ. ಅದು ಏನು ಮನಿಯರ ಮಾರ್ಕೇಶನ್ ನಿಮ್ಮ ಸಾಲ ಮುಟ್ಟಿಸ್ತೀವಿ, ನೀವು ದಯವಿಟ್ಟು ಯಾರು ಏನೈತಿ ಇದು ಮಾತಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ ಇವ್ರು ಅಂದಿದ್ದಾರೆ. ಆದರೂ ಏನೈತೆ ನೋಡಿ, ಎದಕ್ಕೆ ನಿಮ್ಮ ಮುಕ್ಳಿ ಅಡ್ಸಾಕ್ ತೊಗೊಂಡೇನ ರೊಕ್ಕ ಅದು ಇದು ಅಂತ ಹೇಳಿ ಕೇಶಿಂದ ಅವಾಚ್ಯ ಶಬ್ದವನ್ನು ಮಾತಾಡ್ಯಾರ. ಮಾತಾಡಿದ ನಂತರ ಏನೈತೆ ನೋಡಿ, ಇವರು ನಮ್ಮ ತಂಗಿ ಏನೈತೆ ಅವ್ರಿಗೆ ಏನೈತಿ ಅವ್ನ್ ಮೊದ್ಲು ಏನೈತಿ ಇದು ಇಲ್ಲಪ್ಪ, ಮಾತು ಬರುವುದಿಲ್ಲ, ಬಾಯಾಗಿನ ಮಾತು ಬರಾತಿಲ್ಲ ಅವಂಗ. ನೀವು ದಯವಿಟ್ಟು ಅವ್ರಿಗೆ ಏನೂ ಹೇಳಕ್ಕೆ ಹೋಗ್ಬೇಡ್ರಿ, ನಾವು ಹ್ಯಾಂಗಾರ ಮಾಡಿ ಏನೈತಿ ಸಾಲ ಏನೈತಿ ವಾರ ವಾರ ಹ್ಯಾಂಗಾರ ಕಟ್ತೀವಿ.
ವಾರ ವಾರ ಹೆಂಗ್ ಬರ್ತಾನ ಹೇಳೇ ಹೇಳ ಕಳಿಸ್ತೀರಿ ಅವ್ರಿಗೆ, ತುಂಬ್ತಾನೆ ಎಲ್ಲೇ ಹೋಗಂಗಿಲ್ಲ. ಭಾಳ ಜಬರ್ದಸ್ತಿ ನಿನ್ನೆ ಭಾಳ ಜಬರ್ದಸ್ತಿ ಮಾಡ್ಕೊತಾನ. ಚಪ್ಪಲಿ ತಗೊಂಡ್ ಹೊಡ್ದಾನ್ರಿ ನಮ್ ತಮ್ಮಾಗೆ ಅವ ಸರ್.
ಅಂದ್ರೆ ಈಗ ಚಪ್ಪಲಿ ತೊಗೊಂಡು ಹೊಡೆದಾರ ಅವರು.
ಹ್ಞೂ, ಅವ ಬರ್ಲಿ ರೀ, ನಾನು ಹೊಡಿತೀನಿ ಮತ್ತ ಅವಂಗೆ.
ಎಷ್ಟು ಜನ ಬಂದಿದ್ರು ಮೇಡಮ್ ಅವ್ರು ನಿನ್ನೆ ಮನೆಗೆ?
4-5 ಮಂದಿ ಬಂದಿದ್ರಿ ಅವ್ರು.
4-5 ಮಂದಿ ಬಂದು ಮನೆಗೆ ಬಂದು ದಬ್ಬಾಳಿಕೆ ಮಾಡಿ ಹೋಗಿದ್ದಾರೆ.
ಹ್ಞೂ, ಮತ್ತ ಎಷ್ಟ ದೋಸ್ತ್ ಹೇಳಾಕತ್ತಾರ, ಅವ ನಮ್ ಕಡೆ 1 ರೂಪಾಯಿ ತಗೋದಿಲ್ಲ. ಅವ ಅಣ್ಣ ಬಂದಿದ್ದ, 1 ರೂಪಾಯಿ ನಾ ಅವ ದೋಸ್ತ
ಮುಂಜಾನೆ
ರಾತ್ರಿ 10ರ ಮಟ್ಟ ಬಂದಿದ್ರು ಅಂತ.
ಹೇಳಾಕತ್ತಾರ, 10ರ ಮಟ ಫೋನ್ ಹಚ್ಚಾಕತ್ತಾರ.
ಹ್ಞೂ.
ಮತ್ ಹಿಂಗ್ ಮಾಡುದು, ಇಷ್ಟು ಟೆನ್ಷನ್ ಕೊಡುದು ನಮ್ ತಮ್ಮಗೆ. ಏನ್ ಅವ ಓಡ್ ಹೋಗ್ತಾನ, ಮನಿ ಐತಿ ಬಿಡವಲ್, ಹೊಳ್ಳೆ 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 ಬರೇ ಫೋನ್ ಮಾಡಾಕತ್ತಾರ.
ರಾತ್ರಿ 10 ಗಂಟೆನ ಮಟ್ಟ ಬಂದಾರ.
ಈಗ ದಯವಿಟ್ಟು ಏನೈತೆ ನೋಡಿ, ನಮ್ಮ ಬ್ರದರ್ ಏನೈತೆ
ಎಷ್ಟು
ಅವ ಹೊಡ್ದಾನ್
ನೋಡಿ
ಜನ ಮಕ್ಕಳಿದ್ದಾರೆ ಸರ್ ಅವನಿಗೆ?
ನೋಡ್ರಿ ಸರ್, ಅವ ಹೊಡ್ದಾನ್ ನೋಡ್ರಿ ನಮ್ ತಮ್ಮಗೆ, ಚಪ್ಲಿ ತಗೊಂಡ್ ಹೊಡ್ದಾನವ.
ಸರ್, ಮೂರು ಮಂದಿ ಮಕ್ಳು ಅದಾವ ಸರ್. ಮೂರು ಮಂದಿ ಮಕ್ಳು ಅದಾವ ಸರ್ ಅವಂಗ.
ಸಣ್ಣ ಸಣ್ಣ ಮಕ್ಕಳ ಐತಿ, ಅವ್ನ್ ಏನ್ ಮಾಡ್ಬೇಕ?
ಸಣ್ಣ ಸಣ್ಣ ಮಕ್ಳು ಅದಾವ್ರಿ.
ಅವ ಟೆನ್ಷನ್ ಸರ್ನಿಂದ ತಗೊಂಡಾನವ.
ಎಲ್ಲ ಕೂಡಿಸಿ ಏನೈತಿ 3 ವರ್ಷದ ಏನೈತಿ, 3 ವರ್ಷದ ಒಂದು ಮಗ ಅದಾನ ಸರ್, 4 ವರ್ಷದ ಒಂದು ಮಗಳು ಅದಾಳ, ಒಂದು 7 ವರ್ಷದ ಮಗಳು ಅದಾಳ ಸರ್. ದಯವಿಟ್ಟು ಏನೈತಿ ನೋಡಿ, ಅವ್ನು ಸಾಲ ಮಾಡಿರ್ಬೋದು, ಅವ ಸಾಲ ಅವ ಏನೈತಿ ಯಾವುದೋ ಮನಿಗೆ ಇದಕ್ಕೆ ಮಾಡಲಿಲ್ಲ, ಅದು ಅವನ ಇದರ ಸಂಬಂಧ ಏನೈತಿ ಮಾಡಿದಾನೆ.
ನನ್ಗೇನ್ ಹೇಳ್ತಿ, ಏನ್ ಮಾಡ್ತಿ ಮಾಡ್ಕೊನಿ ಅಂತಾನ.
ಆದ್ರೆ ಏನೈತಿ ಅವ್ನು ಚಪ್ಪಲ್ ತೊಗೊಂಡು ಬಡಿಯೋದಂಥದ್ದು ಯಾವುದೋ ವಿನಾಕಾರಣ ಏನೈತಿ ಐದೈದು ಮಂದಿ ಆರಾರು ಮಂದಿಗೆ ಇಲ್ಲಿ ಲೋಕಲ್ ಗುಂಡಾಗಳಿಗೆ ತೊಗೊಂಡ್ಬಂದು ಏನೈತಿ ಇದು ದಬ್ಬಾಳಿಕೆ ಮಾಡೋದು ಅದು ಸರಿಯಲ್ಲ. ದಯವಿಟ್ಟು ಏನೈತಿ ನಾನು ಪೊಲೀಸ್ ಪ್ರಶಾಸನಗೂ ನಾನು ಇದು ಮಾಡ್ಕೋತೀನಿ. ಆನಂತರ ನಮ್ಮ ಮೀಡಿಯಾದವ್ರಿಗೂ ಏನೈತಿ ನಾನು ಕೇಳ್ಕೊಳ್ಳೋದು ಅಷ್ಟೇ, ಅವ್ರ ಮಕ್ಕಳಿಗೆ ಏನೈತಿ ನೋಡಿ, ಏನಾಗತ್ತೆ ಅವ್ರಿಗೆ ಸಾಲ ಮನ್ನಾ ಮಾಡಿಸ್ತಿರೋ ಅಥವಾ ಅವ ಉರ್ಲ್ ಹಾಕೊಂಡಿದ್ದಾನೆ ಅಂತ ಹೇಳಿದ್ರೆ ಆ ಮಟ್ಟಿಗೆ ಅವ್ರು ಬಂದು ಕಾಡ್ಸಿದಾರೆ ಅಂತ ಹೇಳಿದ್ರೆ ವಾರದ ಬಡ್ಡಿ ಇದೆ ಅವ್ರದ್ದು.
ನನ್ಗೇನ್ ಹೇಳ್ತಿ,
ನೀವು ಉರ್ಲು ಹಾಕೋತಿದ್ರು ಹಾಕು ಅಂತ ಹೇಳಿ ಕೇಸಿಂದ ಅಂದಿದಾನೆ ಆ ಮಾತವ. ಬಂದವ ಸಾಹೇಬ್ ಅಂತವ, ಉರ್ಲು ಹಾಕೋತಿದ್ರೆ ಹಾಕು ಅಂತ ಹೇಳಿದಾನಂತೆ. ನನಗೇನು ಹೇಳ್ತೀನಿ, ಹ್ಯಾಂಗಾರ ಮಾಡಿ ರೊಕ್ಕ ತುಂಬ ಅಂತ ಹೇಳಿದಂತೆ. ಆ ಟೆನ್ಷನ್ ಐತೆ ನೋಡಿ. ನಮ್ಮ ಫ್ರೆಂಡ್ ಸರ್ಕಲ್ದಾಗ ಎಲ್ಲರೂ ಅಗ್ಲು ಮಗ್ಲು ಓಣಿದವ್ರು ಏನೈತಿ ಎಲ್ಲರೂ ಬಂದು ಹಾಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ ದಯವಿಟ್ಟು ನೀವು ಏನೈತಿ ಅವರು ನಾವು ಹೇಳಿ ಕೇಸಿಂದ ಮುಗಿಸಿ ಕಳಿಸ್ತೀವಿ. ದೈದವ್ರು ಬಂದು ಹೇಳಿದ್ದಾರೆ, ಆದರೂ ಏನೈತೆ ಅವರು ಕೇಳಿಲ್ಲ. ಮಕ್ಳ ಮಸೂತಿ ಇದೆ, ಅವಾಜ್ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಿ ಮಕ್ಳು ಅಳಾಗತ್ತಾವ. ಆದ್ರೂ ಏನೈತಿ ಅಷ್ಟು ಮಾತಾಡಿ ಏನೈತಿ ಇದು ಆಗೈತೆ.
ಒಬ್ರು ಮಾತಾಡ್ರಿ. ಹ್ಞೂ.
ಇಷ್ಟು ಸಣ್ಣ ಸಣ್ಣ ಮಕ್ಕಳಿಗೆ ಏನೈತವ ಏನು ಮಾಡ್ಬೇಕಂತೇಳಿ ನಮಗೆ ಅರ್ಥ ಆಗ್ತಾ ಇಲ್ಲ ಸರ್.
ಕೇಳಿ.
ದಯವಿಟ್ಟು ಏನೈತೆ ನೋಡ್ರಿ, ನಮ್ಮ ತಮ್ಮಗೆ ಇದು ಮಾಡ್ಕೊಡ್ಬೇಕು ನೀವು ದಯವಿಟ್ಟು.
ಅನುಕೂಲ ಮಾಡ್ರಿ, ಏನು ಮಾಡೋದು?
ಅವು ಏನಾರ ಇರಲ್ಲಕ್ಕ ಅವ್ರದ್ದು, ಅವ ಹುರ್ಲು ಹಾಕೊಳ್ಳೋ ಮನುಷ್ಯ ಇದ್ದಿದ್ದಿಲ್ಲ.
ಹಾಕ್ಸ್ಯಾರು.
ಇವರು ಎಲ್ಲ ಬ್ಯಾಂಕ್ನವ್ರು ಬಂದು, ಇವರು ಲೋಕಲ್ ಗುಂಡಾಗಳು ಬಂದು ಏನೈತೆ ನೋಡಿ ಟೆನ್ಷನ್ ಕೊಟ್ಟಾರ ಅಂತೇಳಿ ಕೇಸಿಂದ ಅವ ತೀರ್ಕೊಂಡಾರ.
ಅವರು ಟೆನ್ಷನ್ ಕೊಟ್ಟಾರ್ರಿ ನಮ್ಮ ತಮ್ಮಗೆ.
ಇಷ್ಟು ಸಣ್ಣ ಮಕ್ಕಳಿಗೆ ಏನೈತಿ, ಈಕಿ ಏನು ಮಾಡ್ಬೇಕು ಈಗ ನಮ್ಮ ವೈನಿ?
ಈಗ ಏನ್ ಮಾಡ್ಬೇಕು ನಾವು?
ಅವ್ರು ಹೇಳಿದ್ರು ಭಾಳ ಮಂದಿ ದೋಸ್ತ ಇದ್ರು, ತುಂಬ್ತಿದ್ರು ಅವ್ರು.
ಆಕಿ ನಾವು ನಮ್ಮ ಕಡೆ ಕೇಳಿದ್ದಂತೆ ನಾವು ರೊಕ್ಕ ಕೊಡ್ತಿದ್ವಿ, ಆದ್ರೆ ನಮ್ಮ ಕಡೆ ಏನೂ ಕೇಳಿಲ್ಲ ಅವ.
क्या बोल
ನನಗೆ 5 ಗಂಟೆಗೆ ಬಾ ಭಯ ನೀನು ಅಂತ ಹೇಳಿದ್ದ. 5 ಗಂಟೆಗೆ ಬಾ ಭಯ ನೀನು, ಬಂದೇನೈತಿ ನಿನ್ನ ಜೊತೆ ಮಾತಾಡೋದೈತೆ ಅಂತ ಹೇಳಿದ. ಆದ್ರೆ 5 ಗಂಟೆಗೆ ಅದ್ರ ಸಂಬಂಧ ಕರೆದಿದ್ದ ಅನ್ನೋದು ನಮಗೂ ಗೊತ್ತಿದ್ದಿಲ್ಲ ಸರ್. ಈ ಥರ ಆಗತ್ತೆ ಅನ್ನೋದು ನಮಗೆ ಗೊತ್ತಿದ್ದಿಲ್ಲ. ಇವ್ರು ಹಿಂಗೆ ಮಾತಾಡೋದಂಕ್ರ ಸರಿ ಅನ್ಸೋದಿಲ್ಲಲ್ಲ. ಈ ಸಣ್ಣ ಸಣ್ಣ ಮಕ್ಕಳಿಗೆ ಏನೈತೆ ಕಟ್ಕೊಂಡೇನೈತೆ, ಅಕ್ಕಿ ಏನು ಮಾಡ್ಕೋಬೇಕು ಈಗ? ಅಕ್ಕಿ ಉಪಜೀವನಕ್ಕೆ ಏನು ಮಾಡ್ಬೇಕು? ದಯವಿಟ್ಟು ನೀವು ಏನೈತೆ ನೋಡಿ, ಅವ್ರ ಮ್ಯಾಗ ಏನು ಕ್ರಮ ತಗೋತೀರ ಅನ್ನೋದು ಗೊತ್ತಿಲ್ಲ ನನಗೆ. ಅಕ್ಕಿಗೆ ಏನೈತಿ ಏನಾರ ಮಾಡಿ ಏನೈತಿ ಮಕ್ಕಳಿಗೆ ಏನೈತಿ ಒಂದು ಆಸರೆ ಮಾಡ್ದಂಗೆ ಏನೈತಿ ನೋಡಿ, ಇದು ಮಾಡಿಕೊಡ್ಬೇಕು ದಯವಿಟ್ಟು ನೀವು.